ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟ ಭವಾನಿ ಸೌಂದರ್ಯ ಲಹರಿಯ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ಲೋಕ ಎಪ್ಪತ್ತರಿಂದ ಎಂಬತ್ತರವರೆಗೂ ಇರುವಂತಹ ಅಮ್ಮನವರ ಬಾಹು ಸೌಂದರ್ಯ, ಹಸ್ತ ಸೌಂದರ್ಯ, ಗಜ ಕುಂಭಗಳಂತಹ ಸ್ತನಯುಗ್ಮ ಸೌಂದರ್ಯ, ಜಗನ್ಮಾತೆಯ ವಕ್ಷೋಜ ಸೌಂದರ್ಯ, ಜಗನ್ಮಾತೆಯ ವಕ್ಷಸ್ಥಲದಲ್ಲಿ ಆಭರಣವಾಗಿರುವ ಮುತ್ತಿನ ಹಾರಗಳ ಸೌಂದರ್ಯ, ಜಗನ್ಮಾತೆಯ ಅಪಾರ ದಯಾರಸ ಪೂರಿತ ಸ್ತನ್ಯದ ಪ್ರಭಾವ, ಜಗನ್ಮಾತೆಯ ನಾಭಿರೋಮಾವಳಿಯ ಸೌಂದರ್ಯ, ಅಮ್ಮನವರ ರೋಮಾವಳಿ ವೈಭವ, ನಾಭಿಯ ವೈಭವ, ಅಮ್ಮನವರ ಕಟಿ ವೈಭವ ಹಾಗೂ ಕೊನೆಗೆ ಸೊಂಟದ ಮಧ್ಯದಲ್ಲಿರುವ ಮೂರು ಭಾಗ್ಯರೇಖೆಗಳು, ಆ ತ್ರಿವಳಿ ಮಧ್ಯದ ವೈಭವ, ಇವುಗಳನ್ನು ವರ್ಣಿಸಲಾಗಿದೆ. ವಿಶೇಷವಾಗಿ ಯಾವ ಭಾಗವನ್ನು ತಾಯಿಯ ಮಡಿಲು ಎಂದು ಕರೆಯುತ್ತೇವೆಯೋ, ಯಾವ ಭಾಗದಲ್ಲಿ ಆಗ ತಾನೇ ಹುಟ್ಟಿದ ಮಗುವು ತಾಯಿಯ ಎದೆಯ ಮೇಲೆ ಆಶ್ರಯ ಪಡೆದು ತಾಯಿಯ ಸ್ತನ್ಯವನ್ನು ಕುಡಿದು ತನ್ನ ಭವಿಷ್ಯದ ಬದುಕನ್ನು ರೂಪಿಸಿಕೊಳ್ಳುತ್ತದೆಯೋ, ತಾಯಿಯ ಮಡಿಲು ಎಂದು ಕರೆದು ನಮ್ಮೆಲ್ಲರಿಗೂ ಕೂಡ ಭವಿಷ್ಯದ ದಿನದಲ್ಲಿ ದಿನಗಳಿಗೆ ಒಂದು ಆರಂಭವನ್ನು ಹಾಡಿದಂತಹ, ಆನಂದವನ್ನು ಕೊಟ್ಟಂತಹ, ಸುರಕ್ಷತೆಯನ್ನು ಕೊಟ್ಟಂತಹ ತಾಯಿಯ ಮಡಿಲು ಎನಿಸಿಕೊಂಡ ತಾಯಿಯ ಎದೆ, ತಾಯಿಯ ಸ್ವ ತಾಯಿಯ ಹೊಟ್ಟೆಯ ಮೇಲೆ ಈ ಭಾಗಗಳನ್ನು ವಿಶೇಷವಾಗಿ ವರ್ಣಿಸುತ್ತಾ ಮಗುವಿಗೆ ತಾಯಿಯೊಡನೆ ಸಂಬಂಧ ಆರಂಭವಾದ ದಿನಗಳನ್ನು, ಆರಂಭವಾದ ಕ್ಷಣಗಳನ್ನು ಶಂಕರಾಚಾರ್ಯರು ಮಾರ್ಮಿಕವಾಗಿ ಇಲ್ಲಿ ಕವಿಯಾಗಿ ವರ್ಣಿಸಿದ್ದಾರೆ. ಬನ್ನಿ ಕೇಳೋಣ. ಶ್ಲೋಕ ಎಪ್ಪತ್ತ ನಾಲ್ಕು. ಜಗನ್ಮಾತೆಯ ವಕ್ಷಸ್ಥಲದಲ್ಲಿ ಆಭರಣವಾಗಿರುವ ಮುತ್ತಿನ ಹಾರಗಳ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ವಹತ್ಯಂಬ ಸ್ತಂಭೆ ರಮ ಧನುಜಕುಂಭ ಪ್ರಕೃತಿಭಿಃ ಸಮಾರಬ್ಧಾ ಮುಕ್ತಾ ಮಣಿಭಿರಮಲಾಂ ಹಾರಲತಿಕಾಂ ಕುಚಭೋಗೋ ಬಿಂಬಾಧರ ರುಚಿಭಿರಂತಃಶಬಲಿತಾಂ ಪ್ರತಾಪವ್ಯಾಮಿಶ್ರಾಂ ಪುರದಮಯಿತುಂ ಕೀರ್ತಿಮಿವತೆ.
ಅರ್ಥ: ಓ ಜಗನ್ಮಾತೆ, ಪುಷ್ಟಿಯಾಗಿಯೂ ವಿಶಾಲವಾಗಿಯೂ ಇರುವ ನಿನ್ನ ಸ್ತನಗಳ ಮಧ್ಯ ಪ್ರದೇಶದಲ್ಲಿ ಒಂದು ಸುಂದರವಾದ ಮುತ್ತಿನ ಹಾರ ಇದೆ. ಅನುಕ್ಷಣವು ತನ್ನ ಗಂಡನ ವೀರಗಾಥೆಗಳಿಗೆ, ಬೋಳೆತನಕ್ಕೆ ಆನಂದಿಸುತ್ತಾ ಅಂತಹ ಯೋಗೀಶ್ವರನನ್ನು ಗಂಡನಾಗಿ ಪಡೆದ ತನ್ನ ಅದೃಷ್ಟಕ್ಕೆ ಸ್ವಲ್ಪ ಗರ್ವ ಪಡುತ್ತಾ.
ಸ್ತ್ರೀ ಸಹಜವಾದ ಭಾವದಿಂದ ಆಕೆಯ ಕಣ್ಣುಗಳಲ್ಲಿ ಮೆರೆದ ದರಹಾಸ ರೇಖೆ, ತುಟಿಗಳ ಮೇಲೆ ನಿಂತು ಕೆಂಪು ಛಾಯೆಯಿಂದ ಕೂಡಿದ ಆ ಮಂದಹಾಸ ಆ ಮುತ್ತಿನ ಹಾರದಲ್ಲಿ ಪ್ರತಿಫಲಿಸಿ ಅವು ಅರುಣ ವರ್ಣವಾಗಿ ಕಾಣುತ್ತಿವೆ. ಅಮ್ಮನವರ ಶೃಂಗಾರ ಭಾವವನ್ನು ಆ ಮುತ್ತುಗಳು ಪ್ರತಿಫಲಿಸಿದಂತೆ ಕಾಣುತ್ತಿದೆ. ಆ ಮುತ್ತಿನ ಹಾರಕ್ಕೆ ಒಂದು ಕಥೆಯಿದೆ. ಹಿಂದೆ ಗಜಾಸುರನೆಂಬ ರಾಕ್ಷಸ ಘೋರ ತಪಸ್ಸು ಮಾಡಿ ಶಿವನನ್ನು ಮೆಚ್ಚಿಸಿದ. ವರ ಕೋರಿಕೊಳ್ಳುವಂತೆ ಶಿವ ಹೇಳಿದಾಗ ಅವನು ಸ್ವಾರ್ಥಪರನಾಗಿ, ನೀನು ಆತ್ಮಲಿಂಗ ರೂಪದಲ್ಲಿ ನನ್ನ ಹೊಟ್ಟೆಯಲ್ಲಿರು ಎಂದು ಕೋರಿದ. ಭೋಳಾಶಂಕರ ಭಕ್ತಜನವ ಶಂಕರನಲ್ಲವೇ? ಗಜಾಸುರನ ಹೊಟ್ಟೆಯಲ್ಲಿ ಆತ್ಮಲಿಂಗವಾಗಿ ನಿಂತು ಹೋದ. ಕೈಲಾಸದಲ್ಲಿ ಈಶ್ವರನಿಂದ ಬೇರೆಯಾದ ಪಾರ್ವತಿ ನಿರಾಕುಲಳಾದಳು. ಪುರುಷನ ಆಶ್ರಯವಿಲ್ಲದ ಸ್ತ್ರೀಯಾಗಿ ನಿರಾಸಕ್ತಳಾಗಿ ಹೋದಳು. ಬಾಧೆ ಪಟ್ಟಳು. ಸೋದರನಾದ ಮಹಾವಿಷ್ಣುವನ್ನು, ಈಶ್ವರನನ್ನು ಗಜಾಸುರ ಗರ್ಭ ನಿರ್ಬಂಧದಿಂದ ಬಿಡಿಸಿ ಮತ್ತೆ ಕೈಲಾಸದಲ್ಲಿ ತಾನು ಈಶ್ವ ತಾನು ಮತ್ತು ಈಶ್ವರ ಪ್ರಕೃತಿ ಪುರುಷರಾಗಿ ಇರುವ ಹಾಗೆ ಅನುಗ್ರಹಿಸೆಂದು ಕೋರಿದಳು. ಶ್ರೀ ಮಹಾವಿಷ್ಣುವಿಗೆ ಗಜಾಸುರನ ಬಲಹೀನತೆಗಳು ಏನೆಂದು ಗೊತ್ತು. ಉತ್ಕಟ ಶುಭಭಕ್ತನಾದ ಅವನು ವೃಷಭಗಳನ್ನು, ಎತ್ತುಗಳನ್ನು ನಂದಿಯಾಗಿ ಪೂಜಿಸುತ್ತಾನೆ, ಗೌರವಿಸುತ್ತಾನೆ. ಶಿವನ ತಾಂಡವ ನೃತ್ಯವನ್ನು ಕಲಿತುಕೊಂಡಿದ್ದಾನೆ. ಚೆನ್ನಾಗಿ ನಾಟ್ಯ ಮಾಡುವ ಗಂಗೆತ್ತುಗಳ ನಾಟ್ಯ ಅವನಿಗೆ ಬಹಳ ಇಷ್ಟ. ಅದಕ್ಕೆ ವಿಷ್ಣುವು ಗಂಗೆತ್ತುಗಳನ್ನು ಆಡಿಸುವವನ ಹಾಗೆ ನಂದಿ ಗಂಗೆತ್ತಾಗಿ, ಬ್ರಹ್ಮಾದಿಗಳು ವಾದ್ಯಕಾರರಾಗಿ ಗಜಾಸುರನ ಬಳಿಗೆ ಹೋಗಿ ಚಿತ್ರ ವಿಚಿತ್ರವಾಗಿ ಗಂಗೆತ್ತು ನಾಟ್ಯವನ್ನು ಮಾಡಿಸಿದರು. ಆ ನಾಟ್ಯಕ್ಕೆ ಮೆಚ್ಚಿದ ಗಜಾಸುರ ಆ ಬೃಂದವನ್ನು ಏನು ಕೋರಿದರೂ ಕೊಡುತ್ತೇನೆಂದು ವಾಗ್ದಾನ ಮಾಡಿದ. ಅವಕಾಶ ದೊರೆಯುತ್ತಲೂ ಅವರೆಲ್ಲರೂ ನಿಜ ಸ್ವರೂಪದಿಂದ ಶಿವನ ಆತ್ಮಲಿಂಗ ಬೇಕೆಂದು ಕೋರಿದರು. ವಿಷ್ಣು ನಂದಿಗಳು ಮಾತು ತಪ್ಪದ ತಪೋನಿಧಿಯಾದ ಗಜಾಸುರ ಸರಿ ಎಂದ. ನಂದೀಶ್ವರ ತನ್ನ ಕೊಂಬುಗಳಿಂದ ಅವನ ಹೊಟ್ಟೆಯನ್ನು ಸೀಳಿದ. ಆತ್ಮಲಿಂಗ ರೂಪನಾದ ಈಶ್ವರ ವಿಮುಕ್ತನಾಗಿ ಹೊರಗೆ ಬಂದ. ಗಜಾಸುರನ ಭಕ್ತಿಗೆ ಮೆಚ್ಚಿ ಕೊನೆಯ ಕೋರಿಕೆ ಕೇಳಿಕೋ ಎಂದ ಶಿವ. ತನ್ನ ಶಿರಸ್ಸು ಮೂರು ಲೋಕಗಳಲ್ಲೂ ಪೂಜಿಸಲ್ಪಡಬೇಕೆಂದು, ಶಿವನ ಇರುವಿಕೆಗೆ ಸಹಾಯವಾದ ತನ್ನ ಶರೀರದ ಮೇಲಿನ ಚರ್ಮ ಈಶ್ವರನ ವಸ್ತ್ರವಾಗಬೇಕೆಂದು ಎರಡು ಕೋರಿಕೆಗಳನ್ನು ಸಲ್ಲಿಸುತ್ತಾನೆ. ಆ ಗಜಾಸುರನ ಚರ್ಮ, ಹಸಿ ಚರ್ಮವನ್ನು ವಸ್ತ್ರವನ್ನಾಗಿ ಧರಿಸಿ ಕೃತ್ತಿವಾಸ ಎಂದು ಕೀರ್ತಿಸಲ್ಪಟ್ಟ ಶಿವ ಗಜಾಸುರನ ಶಿರಸ್ಸನ್ನು ತನ್ನ ಕೈಯಲ್ಲೇ ಮರಣ ಹೊಂದಿದ ಪಾರ್ವತಿ ಮಾಡಿದ ಹಿಟ್ಟಿನ ಬೊಂಬೆಯಾದ ಬಾಲಕನ ದೇಹಕ್ಕೆ ಜೋಡಿಸಿ ಆ ಬಾಲಕನನ್ನು ವಿಘ್ನೇಶ್ವರನಾಗೆಂದು ಹರಸಿ ಮೂರು ಲೋಕಗಳು ಗಜಾಸುರ ಶಿರಸ್ಸನ್ನು ವಿಘ್ನೇಶ್ವರ ರೂಪದಲ್ಲಿ ಪೂಜಿಸುವಂತೆ ಮಾಡಿದ.
ಇನ್ನು ಆ ಗಜಾಸುರ ಶಿರಸ್ಸಿನ ಮೇಲೆ, ಅಂದರೆ ಕುಂಭಸ್ಥಳದ ಮೇಲೆ ನಿರಂತರ ಶಿವನಾಮ ಜಪಿಸುವ ಶಿರಸ್ಸು, ಅದು ಧರಿಸಿದ ಒಳ್ಳೆಯ ಮುತ್ತಿನ ಹಾರ ಅದು ಹಾಗೆಯೇ ಉಳಿದು ಹೋಯಿತು. ಒಬ್ಬ ಮಹಾಭಕ್ತನ ಶಿರಸ್ಸಿನಲ್ಲಿದ್ದ ಆಭರಣವದು. ಶಿವನಾಮದಿಂದ ಪುನೀತವಾದ ಮುತ್ತುಗಳು ಅವು. ಮಚ್ಚೆಗಳಿಲ್ಲದ ಅಮಲಿನವಾದ ಸ್ವಚ್ಛವಾದ ಮುತ್ತುಗಳು. ಒಳಗೆ ಮಚ್ಚೆ ಇರುವ ಮುತ್ತುಗಳು ಮಣಿಗಳು ಸ್ವಚ್ಛವಾದವು, ಒಳ್ಳೆಯವೋ ಅಲ್ಲ. ಅದಕ್ಕೆ ಒಳ್ಳೆಯ ಮುತ್ತುಗಳನ್ನು ಮಣಿಗಳನ್ನು ಕೊಳ್ಳುವಾಗ ಎಲ್ಲೂ ಮಚ್ಚೆ ಇಲ್ಲದಂತ ಅಂತಃಶಬಲಿತ ಅಂತಹ ಮುತ್ತುಗಳನ್ನು ನೋಡಿ ತೆಗೆದುಕೊಳ್ಳುತ್ತಾರೆ. ಮುತ್ತು ಮಾಣಿಕ್ಯಗಳನ್ನು ಕೊಳ್ಳುವ ವಣಿಕರು ಪರೀಕ್ಷೆ ಮಾಡಿ ತೆಗೆದುಕೊಳ್ಳುತ್ತಾರೆ. ಗಜ ಕುಂಭೇಶು ವಂಶೇಶು ಫಣಾಸು ಜಲದೇಶು ಚ ಶುಕ್ತಿಕಾಯ ಮಿಕ್ಷುದಂಡೇ ಷೋಡಾ ಮೌಕ್ತಿಕ ಸಂಭವ. ಗಜ ಕುಂಭದಲ್ಲಿ, ಬಿದಿರಿನಲ್ಲಿ, ಹಾವಿನ ಹೆಡೆಯಲ್ಲಿ, ಮೇಘಗಳಲ್ಲಿ, ಮುತ್ತಿನ ಚಿಪ್ಪಿನಲ್ಲಿ, ಕಬ್ಬಿನ ಜಲ್ಲೆಯಲ್ಲಿ, ಹೀಗೆ ಆರು ವಿಧವಾಗಿ ಒಳ್ಳೆಯ ಮುತ್ತುಗಳು ಸಂಭವವಾಗುತ್ತವೆ. ಗಜಕುಂಭೆ ಕರ್ಪೂರಾಭಾಹ ವಂಶೇ ರಕ್ತ ಸಿತಾ ಸ್ಮೃತಾಹ ಫಣಾಸು ವಾಸುಕೇಶೇನ ನೀಲವರ್ಣ ಪ್ರಕೀರ್ತಿತಾಹ. ಗಜಕುಂಭದಲ್ಲಿನ ಮುತ್ತುಗಳು ವಿಚಿತ್ರ ವರ್ಣಗಳುಳ್ಳದ್ದು. ಬಿದಿರಿನಲ್ಲಿ ಬಿದಿರಿನಲ್ಲಿ ದೊರಕುವ ಮುತ್ತು ಬಿಳಿ ಬಿಳಿ ಕೆಂಪು ಕಲೆತ ಬಣ್ಣದ್ದು. ವಾಸುಕಿ ಎಂಬ ಸರ್ಪಜಾತಿಯ ಹೆಡೆಯಲ್ಲಿ ದೊರೆಯುವ ಮುತ್ತುಗಳು ನೀಲವರ್ಣವಾದವು. ಜ್ಯೋತಿರ್ವರ್ಣಾಸ್ತು ಜಲದೆ ಶುಕ್ತಿಕಾಯಾಂ ಸಿತಾ ಸ್ಮೃತಾಃ ಇಕ್ಷುದಂಡೇ ಪೀತವರ್ಣಾಃ ಮಣಯೋ ಮೌಕ್ತಿಕಾ ಸ್ಮೃತಾಃ. ಮೇಘಜನಿತವಾದ ಮುತ್ತುಗಳು ಜ್ಯೋತಿರ್ವರ್ಣ ಹೊಳೆ ಹೊಳೆಯುವ ಮುತ್ತುಗಳು. ಮುತ್ತಿನ ಚಿಪ್ಪಿನಲ್ಲಿ ಸಿಕ್ಕುವ ಮುತ್ತುಗಳು ಬಿಳಿಯ ಕಾಂತಿಯುಳ್ಳವು. ಕಬ್ಬಿನ ಜಲ್ಲೆಯಲ್ಲಿ ದೊರೆಯುವ ಮುತ್ತುಗಳು ಪೀತ ಹಸಿರು ವರ್ಣದವು. ಮುತ್ತುಗಳ ವಿವರಗಳನ್ನು ಈ ಶ್ಲೋಕಗಳಿಂದ ತಿಳಿದುಕೊಂಡೆವಲ್ಲವೇ? ಆ ಹಾರವನ್ನು ತನ್ನ ಭಕ್ತ ಜನ ವಶ್ಯತೆಗೆ, ತನ್ನ ಭೋಳೆತನಕ್ಕೆ, ಗಜಾಸುರ ಮೇಲಿನ ಗಜಾಸುರನ ಮೇಲಿನ ವಿಜಯಕ್ಕೆ ಚಿಹ್ನೆಯಾಗಿ ಆ ಗಜಾಸುರನ ಕೊರಳಿನಲ್ಲಿದ್ದ ಮುತ್ತಿನ ಹಾರವನ್ನು ಭಾರ್ಯೆಯಾದ ಪಾರ್ವತಿಯ ಕುತ್ತಿಗೆಯಲ್ಲಿ ಹಾಕಿದ ಪರಮಶಿವ. ಆ ಹಾರ ಆಕೆಯ ವಕ್ಷಸ್ಥಲ ಮಧ್ಯದಲ್ಲಿ ಸುಂದರವಾಗಿ ಕೂತಿದೆ. ಪಿಂಕ್ ಸಿಟಿ ಎಂದು ಹೆಸರಾದ ಜೈಪುರ್ನಲ್ಲಿ ಕಾಲಿಡುತ್ತಲೇ ವಾತಾವರಣವೆಲ್ಲ ನಾವೂ ಕೂಡಿ ಗುಲಾಬಿ ವರ್ಣದಲ್ಲಿ ಇದೆಯೇನೋ ಎನ್ನುವ ಅನುಭವ ಕೊಡುತ್ತದೆ. ಅದರಂತೆಯೇ ಅಮ್ಮನವರ ಆನಂದ, ಶೃಂಗಾರ, ಆಕೆಯ ತುಟಿಗಳ ಕೆಂಪು, ಈಶ್ವರನ ಕೀರ್ತಿ ಕೆಂಪಾಗಿ ಆ ಮುತ್ತುಗಳಲ್ಲಿ ಪ್ರತಿಫಲಿಸಿದವು. ಓಹ್, ಎಂತಹ ಅದ್ಭುತ ಊಹೆ, ಎಂತಹ ಅದ್ಭುತ ದರ್ಶನ! ಆಚಾರ್ಯರು ತನ್ಮಯರಾಗಿ ಆ ಹಾರವನ್ನು ದರ್ಶಿಸಿ ನಾವೂ ದರ್ಶಿಸುವಂತೆ ಮಾಡಿದರು. ಗಂಡನ ವಿಜಯ, ಗಂಡನ ಸಾನ್ನಿಧ್ಯ ನಿರಂತರ ಕೋರುವ ಆ ಜಗನ್ಮಾತೆ ಆ ಗಂಡನ ಕೀರ್ತಿಯನ್ನು ತನ್ನ ಮುತ್ತಿನ ಹಾರದಲ್ಲೂ ಪ್ರತಿಬಿಂಬಿಸುವಂತೆ ಮಾಡಿದಳು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.